ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Karnataka public news. ನಾನು ನವೀನ್ ಸೂರ್ಯ. ಜೀನಿ ಸಂಸ್ಥೆಯ ಸಮಾಜಮುಖಿ ಕೆಲಸ ಕಾರ್ಯಕ್ಕೆ ಶಿರಾ ತಾಲೂಕಿನಾದ್ಯಂತ ಅಪಾರ ಜನಮೆಚ್ಚುಗೆ ಗಳಿಸಿದೆ. ಶಿರಾ ತಾಲೂಕಿನಲ್ಲಿರ್ತಕ್ಕಂಥ ಬಹುತೇಕ ಎಲ್ಲ ಅಂಗನವಾಡಿ ಕಟ್ಟಡಗಳಿಗೆ ಬಣ್ಣ ಸುಣ್ಣದ ಜೊತೆಗೆ ಚಿನ್ನದ ಚಿತ್ತಾರ ಚಿತ್ರಕಲೆಗಳನ್ನು ಬಿಡಿಸುವ ಒಂದೊಳ್ಳೆ ಕಾರ್ಯಕ್ರಮವನ್ನು ಜೀನಿ ಸಂಸ್ಥೆ ಪ್ರಾರಂಭಿಸಿದ್ದು, ಈ ಜೀನಿ ಸಂಸ್ಥೆಯ ಸಮಾಜಮುಖಿ ಕಾರ್ಯಕ್ಕೆ ಅಪಾರ ಜನಮೆಚ್ಚುಗೆ ದೊರೆತಿದೆ. ಕಳೆದ ಕೆಲ ದಿನಗಳ ಹಿಂದೆ ಯಲಿಯೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಯಲಿಯೂರು ಗ್ರಾಮದಲ್ಲಿರುವ ಅಂಗನವಾಡಿ ಕೇಂದ್ರವನ್ನು ಸಂಪೂರ್ಣ ವಿಡಿಯೋ ಚಿತ್ರೀಕರಿಸಿ ಜೀನಿ ಸಂಸ್ಥೆಯ ಸಂಸ್ಥಾಪಕರಾದ ದಿಲೀಪ್ ಕುಮಾರ್ ಅವರಿಗೆ ಕಳುಹಿಸಲಾಯಿತು. ಗ್ರಾಮಸ್ಥರ ಮನವಿಗೆ ಸ್ಪಂದಿಸಿದ ಜೀನಿ ಸಂಸ್ಥೆಯ ಸಂಸ್ಥಾಪಕ ದಿಲೀಪ್ ಕುಮಾರ್ ಅವರು ಯಲಿಯೂರು ಗ್ರಾಮದ ಅಂಗನವಾಡಿ ಕೇಂದ್ರಕ್ಕೆ ಸುಣ್ಣ ಬಣ್ಣ ಹಾಗೂ ಚಿನ್ನದ ಚಿತ್ತಾರ ಚಿತ್ರಕಲೆಗಳನ್ನು ಬಿಡಿಸುವ ಒಂದು ಅದ್ಭುತ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸಿದ್ದಾರೆ. ಜೀನಿ ಸಂಸ್ಥೆಯ ಈ ಸಮಾಜಮುಖಿ ಕಾರ್ಯಕ್ಕೆ ಅಪಾರವಾದ ಜನಮೆಚ್ಚುಗೆ ದೊರೆತಿದ್ದು, ಅಳಿವಿನ ಅಂಚಿನಲ್ಲಿರುವ ಅಂಗನವಾಡಿ ಕೇಂದ್ರಗಳಿಗೆ ಪುನಶ್ಚೇತನ ನೀಡುವ ಕಾರ್ಯವನ್ನು ಜೀನಿ ಸಂಸ್ಥೆ ಮಾಡುತ್ತಿದ್ದು, ಇವರ ಈ ಸಮಾಜಮುಖಿ ಕೆಲಸಗಳು ಈಗಲೇ ಮುಂದುವರಿಯಲಿ ಎಂದು ಗ್ರಾಮದ ಪ್ರಮುಖರು, ಗ್ರಾಮ ಪಂಚಾಯತ್ ಸದಸ್ಯರು ಹರ್ಷ ವ್ಯಕ್ತಪಡಿಸಿ ಧನ್ಯವಾದ ಅರ್ಪಿಸಿದರು.
ನಮ್ಮ ಯಲಿಯೂರು ಗ್ರಾಮ ಪಂಚಾಯಿತಿ ಯಲಿಯೂರು ಗ್ರಾಮದಲ್ಲಿ ಅಂಗನವಾಡಿಗೆ ನಮ್ಮ ಜೀನಿ ಕಂಪನಿಯ ಮಾಲೀಕರಾದಂಥ ದಿಲೀಪ್ ಕುಮಾರ್ ಅವರು ನಮಗೆ ಈ ಅಂಗನವಾಡಿ ಕಟ್ಟಡಕ್ಕೆ ಸುಣ್ಣ ಬಣ್ಣಗಳ ಹಾಗೂ ಚಿತ್ರಲೇಪನಗಳ ಬಗ್ಗೆ ಚಿತ್ರಗಳನ್ನೆಲ್ಲ ಬರೆದು ಮಕ್ಕಳಲ್ಲಿ ಅರಿವು ಮೂಡಿಸುವ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಅವರು ಈಗಾಗಲೇ ಮೊನ್ನೆ ರತ್ನಸಂದ್ರ ಗ್ರಾಮ ಪಂಚಾಯತಿಯಲ್ಲೂ ಸಮೇತ ಓಪನ್ ಆದಾಗ ಎಲ್ಲ ತಾಲೂಕಿಗೂ ಇರುವಂಥ ಅಂಗನವಾಡಿಗೂ ಸಮೇತ ನಾವು ಸುಣ್ಣ ಬಣ್ಣ ಮಾಡಿಸ್ಕೊಡ್ತೀನಿ ಅಂತ ಆಶ್ವಾಸನೆ ಕೊಟ್ಟಿದ್ದಾರೆ. ಅದರಂತೆ ಈಗಾಗಲೇ ಒಂದೊಂದು ಪಂಚಾಯತಿ ಮಟ್ಟದಲ್ಲಿ ಒಂದೊಂದು ಕಾಲ ಈಗಾಗಲೇ ಬಣ್ಣ ಹೊಡೆದು ತಯಾರು ಮಾಡಿ ಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಅವರಿಗೆ ಮುಂದಿನ ಜೀವನದಲ್ಲಿ ಹಾಗೂ ಅವರು ಯಶಸ್ವಿಯಲ್ಲಿ ಮುಂದಿನ ನಡಿಗೆಯಲ್ಲಿ ಅವರು ಯಶಸ್ವಿ ಆಗಲಿ ಅಂತ ಈ ಮೂಲಕ ಅವರಿಗೆ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀವಿ.
ಮೊದಲನೇದಾಗಿ ಈಗ ಜೀನಿ ಕಂಪ್ನಿ ದಿಲೀಪ್ ಕುಮಾರ್ ಸರ್ಗೆ ಧನ್ಯವಾದಗಳು. ಯಾಕೆಂದರೆ ಈ ಅಂಗನವಾಡಿಗೆ ಒಂದು ನಶಿಸಿ ಹೋಗುವಂಥ ಪರಿಸ್ಥಿತಿಯಲ್ಲಿದ್ದಂಥ ಅಂಗನವಾಡಿಗಳಿಗೆ ಬಣ್ಣಗಳನ್ನು ಮಾಡ್ತಾ ಮಕ್ಕಳುಗಳು ಅಟ್ರಾಕ್ಷನ್ ಆಗಿ ಆ ಚಿತ್ರ ನೋಡ್ತಾ ಹೆಚ್ಚಿನದಾಗಿ ಮಕ್ಕಳುಗಳು ಬರಲಿ ಅಂತ ಒಂದು ಉದ್ದೇಶ ಇಟ್ಕೊಂಡು ಅವರು ಶಿರಾ ತಾಲೂಕಿನ ಎಲ್ಲ ಅಂಗನವಾಡಿಗಳಲ್ಲಿ ಬಣ್ಣಗಳು ಮಾಡ್ತಾಯಿದ್ದಾರೆ. ಮತ್ತು ಅವರು ಗ್ರಾಮೀಣ ಮಕ್ಕಳ ವಿದ್ಯಾಭ್ಯಾಸ ಅಭಿವೃದ್ಧಿ ಆಗಲಿ ಅನ್ನೋ ಒಂದು ಉದ್ದೇಶದಿಂದ ಸ್ಕೂಲ್ಗಳಿಗೂ ಕೂಡ ಕಾಂಪೌಂಡ್ ನಿರ್ಮಿಸ್ತಾ ಅಭಿವೃದ್ಧಿ ಕಡೆ ಅವರು ಗಮನ ಕೊಡ್ತಾ ಇದ್ದಾರೆ ವಿದ್ಯಾಭ್ಯಾಸದ್ದು. ಇದೇ ಥರ ಸರ್ಕಾರನೂ ಕೂಡ ಸರ್ಕಾರಿ ಶಾಲೆಗಳ ಅಭಿವೃದ್ಧಿಗೆ ಒಂಚೂರು ಗಮನ ಕೊಟ್ಟರೆ ಇನ್ನು ಹೆಚ್ಚಿನದಾಗಿ ಮಕ್ಕಳುಗಳು ಸರ್ಕಾರಿ ಶಾಲೆಗೆ ಬರ್ತಾರೆ, ಸರ್ಕಾರಿ ಶಾಲೆಗಳನ್ನ ಉಳಿಸ್ಬೋದು ಅಂತ ಹೇಳ್ತಾ, ಮತ್ತು ಜೀನಿ ಕಂಪ್ನಿ ಇದೇ ಥರ ಹೆಚ್ಚಿನದಾಗಿ ಬೆಳೀಲಿ. ಅದಕ್ಕೆ ಬೆಳೆಸೋಕ್ಕೋಸ್ಕರ ನಾವು ಆ ಕಂಪನಿಯ ಪ್ರಾಡಕ್ಟ್ಗಳನ್ನ ಹೆಚ್ಚೆಚ್ಚಾಗಿ ಖರೀದಿಸುತ್ತಾ ಅವ್ರ ಅಭಿವೃದ್ಧಿ ಆಗಲಿ ಅಂತ ಹೇಳ್ತಾ ಒಂದೆರಡು ಮೂರು ಮಾತು ಮುಗಿಸ್ತಾ ಇದ್ದೀನಿ.
ಚಿನ್ನಾರಿ ಚಿತ್ತ ಮಾಡಿರುವ ಇಡೀ ತಾಲೂಕಿಗೆ ದಿಲೀಪ್ ಸಾರು ಎಲ್ಲ ಅಂಗನವಾಡಿ ಕೇಂದ್ರಗಳಿಗೂ ಚಿನ್ನಾರಿ ಚಿತ್ತ ಮಾಡಿಕೊಡ್ಬೇಕು, LKG UKG ಮಾಡಿಕೊಡ್ಬೇಕು ಅಂತ ಹೇಳ್ಬಿಟ್ಟು ಅವರು ಅವ್ರ ಮನಸ್ಸಲ್ಲಿ ಬಂದಿರೋದ್ರಿಂದ ನಮಗೂ ಒಳ್ಳೊಳ್ಳೆ ಇದು ಟಿವಿಗಳು ಸಹ ಬಂದಿದ್ದಾವೆ. ಒಂದು 78 ಅಂಗನವಾಡಿಗಳಿಗೂ ಟಿವಿಗಳು ಕೊಟ್ಟಿದ್ದಾರೆ. ನಮ್ಮ ಅಂಗನವಾಡಿಗೂ ನಮ್ಮ ಗ್ರಾಮ ಪಂಚಾಯತಿಗೆ ಎರಡು ಬಂದಿದೆ. ಗುಮ್ನಳ್ಳಿ ಗೊಲ್ರಟ್ಟಿಗೊಂದು, ಯಲಿಯೂರು ಅಂಗನವಾಡಿಗೊಂದು ಬಂದಿದೆ. ಆಮೇಲಿಂದ ಇದೇ ಇಲ್ಲಿ 15 ದಿವಸ ಮಾಡಿದ್ರು ಇದನ್ನು. ಅಂದರೆ ಭಾರಿ ನಿಧಾನವಾಗಿ ಆಗಲಿ ಒಳ್ಳೆ ಚಿತ್ತಾರಗಳನ್ನ ಬಿಡಿಸಿ ಮಕ್ಕಳಿಗೆ ಅದು ನೋಡಿ ಆಕರ್ಷಣೆ ಆಗಿ ನೋಡಿ ಕಲಿಕೆ ಇರುವ ಮೂಡಿಸ್ಬೇಕು ಅಂತ ಹೇಳ್ಬಿಟ್ಟು ನಮ್ಮ ಊರಿನ ಗ್ರಾಮಸ್ಥರು ಈ ಯಲಿಯೂರು ಅಂಗನವಾಡಿ ಕೇಂದ್ರವನ್ನು ಇಲ್ಲೇ ಮುಂದೆ ನೋಡಬೇಕು ಅನ್ನೋ ಒಂದು ಕ್ಷಣ ನೋಡಬೇಕು ಅನ್ನೋ ಥರ ಚಿತ್ತಾರ ಮಾಡಿದ್ದಾರೆ. ನಮ್ಮ ಯಲಿಯೂರು ಅಂಗನವಾಡಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಮಾಜಿ ಆಶಾಮ್ಮ ಅವರು ಹಾಗೂ ರಂಗನಾಥ್ ಅವರು ಹಾಗೂ ನಮ್ಮ ಗ್ರಾಮ ಪಂಚಾಯತಿ ಸೆಕ್ರೆಟ್ರಿ ನಾಗರಾಜ್ ಸರ್ ಅವರಿಗೂ, ನಮ್ಮ ಊರಿನ ಗ್ರಾಮಸ್ಥರಿಗೂ ಹಾಗೂ ಗ್ರಾಮ ಮೆಂಬರ್ ಸದಸ್ಯರುಗಳಿಗೂ ನನ್ನ ಅಂಗನವಾಡಿ ಪರವಾಗಿ, ಊರಿನ ಪರವಾಗಿ, ನಮ್ಮ ಗ್ರಾಮ ಪಂಚಾಯತಿ ಪರವಾಗಿ ಎಲ್ಲರಿಗೂ ನನ್ನ ಧನ್ಯವಾದವನ್ನು ಹೇಳಲು ಇಷ್ಟಪಡ್ತೀನಿ.
ಜೀನಿ ಕುಡೀರಿ,
ಆರೋಗ್ಯವಾಗಿರಿ. ಜೀನಿ ಇದ್ದಲ್ಲಿ ಅನಾರೋಗ್ಯದ ಮಾತೆಲ್ಲಿ.